ಹಾಯ್, ಎಲ್ರಿಗೂ ನಮಸ್ಕಾರ. Welcome to Jnana Deevige. ಇವತ್ತಿನ ವಿಷಯ ಬಂದ್ಬಿಟ್ಟು ಮಕ್ಕಳಲ್ಲಿ ಏಕಾಗ್ರತೆಯನ್ನು ಹೇಗೆ ಹೆಚ್ಚು ಮಾಡೋದು, ಅದರಲ್ಲಿ ಶಿಕ್ಷಕರು ಮತ್ತು ಪೇರೆಂಟ್ಸ್ಗಳ ಪಾತ್ರ ಎಷ್ಟಿರುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊತಾ ಹೋಗೋಣ.
ನಮಸ್ತೆ, ಎಲ್ರಿಗೂ ಸ್ವಾಗತ. ಇವತ್ತು ನಾವು ಮಾತಾಡ್ತಿರೋ ವಿಷಯ ಚಿಕ್ಕ ಮಕ್ಕಳಲ್ಲಿ, ಅಂದ್ರೆ ಒಂದು 5ರಿಂದ 10 ವರ್ಷದ ಮಕ್ಕಳಲ್ಲಿ ಗಮನವನ್ನು ಹಿಡಿದಿಡೋದು ಹೇಗೆ, ಕಲಿಕೆ ಮೇಲೆ ಅವರ ಆಸಕ್ತಿ ಬೆಳೆಸೋದು ಹೇಗೆ, ಇದು ನಿಜಕ್ಕೂ ಒಂದು ದೊಡ್ಡ ಸವಾಲಲ್ವಾ?
ಹೌದು, ಖಂಡಿತವಾಗ್ಲು. ಇದು ತುಂಬಾ ಜನ ಪೇರೆಂಟ್ಸ್ ಮತ್ತೆ ಟೀಚರ್ಸ್ ಫೇಸ್ ಮಾಡೋ ಪ್ರಾಬ್ಲಮ್. ಇವತ್ತು ನಾವು ಇದಕ್ಕಾಗಿ ಒಬ್ಬ ಅನುಭವಿ ಶಿಕ್ಷಕಿಯವರ ಒಳನೋಟಗಳನ್ನು ಆಧರಿಸಿದ ನಲಿಕೆಯಿಂದ ಕಲಿಯುವ ಮಕ್ಕಳ ಮನಸ್ಸು ಅನ್ನೋ ಒಂದು ಆಕಾರದ ಸಹಾಯದಿಂದ ಈ ವಿಷಯನ ಇನ್ನಷ್ಟು ಆಳವಾಗಿ ನೋಡೋಣ ಅಂದ್ಕೊಂಡಿದೀವಿ. ಅಂದ್ರೆ ಅವರ ಕ್ಲಾಸ್ ರೂಮ್ ಅನುಭವದಿಂದ ಬಂದಿರೋ ಪ್ರಾಕ್ಟಿಕಲ್ ಟಿಪ್ಸ್ನ ಅರ್ಥ ಮಾಡ್ಕೊಳ್ಳೋದು ನಮ್ಮ ಇವತ್ತಿನ ಪ್ರಯತ್ನ.
ಓ, ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕಂದ್ರೆ ಥಿಯರಿಗಿಂತ ಪ್ರಾಕ್ಟಿಕಲ್ ಅನುಭವನೇ ಬೇರೆ. ಹಾಗಾದ್ರೆ ಆ ಶಿಕ್ಷಕಿಯ ಅನುಭವದ ಮೂಲಕ ಮೊದಲು ನಾವು ಮಕ್ಕಳ ಜಗತ್ತನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡೋಣ. ಈ 5ರಿಂದ 10 ವರ್ಷದ ಮಕ್ಕಳು, ಅವರು ಒಂದ್ ರೀತಿ ಟ್ರಾನ್ಸಿಷನ್ ಫೇಸ್ನಲ್ಲಿರ್ತಾರೆ ಅಲ್ವಾ?
ಹೌದು, ಖಚಿತವಾಗಿ. ಆಟ ಆಡೋ ಲೋಕದಿಂದ ಸ್ವಲ್ಪ ಸ್ವಲ್ಪನೇ ಶಿಸ್ತಿನ ಕಲಿಕೆಯ ಕಡೆಗೆ ಬರೋ ಸಮಯ ಅದು. ಆ ಆಕಾರದಾಗಿ ಆ ಶಿಕ್ಷಕಿ ಮುಖ್ಯವಾಗಿ ಹೇಳೋದೇನೆಂದ್ರೆ, ಮಕ್ಕಳ ಗಮನ ಅದು ಸಹಜವಾಗಿಯೇ ಕಡಿಮೆ ಇರುತ್ತೆ. ತುಂಬ ಹೊತ್ತು ಒಂದೇ ಕಡೆ ಕೂರೋಕಾಗಲ್ಲ. ಈಗ ನೋಡಿ, ಒಂದು 5 ವರ್ಷದ ಮಗುವಿಗೆ ಹೆಚ್ಚೆಂದ್ರೆ ಒಂದು 10 ನಿಮಿಷ ಇರ್ಬೋದು. ಅದೇ ಒಂದು 10 ವರ್ಷದ ಮಗು ಅಂದ್ರೆ ಸುಮಾರು 20 ನಿಮಿಷ ಇರ್ಬೋದು. ಅದು ಕೂಡ ಅವ್ರಿಗೆ ಇಂಟ್ರೆಸ್ಟ್ ಇದ್ರೆ ಮಾತ್ರ.
ಅಂದ್ರೆ ನಾವು ದೊಡ್ಡವರ ಥರ ಅವರ ಹತ್ರ ಗಂಟೆಗಟ್ಲೆ ಕೂತು ಪಾಠ ಕೇಳು ಅಂತ ನಿರೀಕ್ಷಿಸೋಕಾಗಲ್ಲ.
ಇಲ್ಲ, ಖಂಡಿತ ಇಲ್ಲ. ಹಾಗೆ ಒತ್ತಾಯ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಬದಲಿಗೆ ಅವರ ಕೆಪಾಸಿಟಿಗೆ ತಕ್ಕ ಹಾಗೆ ನಾವು ಹೊಂದ್ಕೋಬೇಕು ಅನ್ನೋದು ಆ ಶಿಕ್ಷಕಿಯ ಮುಖ್ಯ ಸಲಹೆ. ಕೇವಲ ಸಿಲೆಬಸ್ ಮುಗಿಸೋದಲ್ಲ, ಬದಲಾಗಿ ಹೇಗೆ ಕಲಿಬೇಕು, ಗಮನ ಕೊಡುವುದೇಗೆ, ಇದನ್ನೆಲ್ಲ ತಾಳ್ಮೆಯಿಂದ ಆಟದ ಥರ ಖುಷಿಯಿಂದ ಹೇಳ್ಕೊಡೋದಿದೆಯಲ್ಲ, ಅದೇ ನಿಜವಾದ ಟೀಚಿಂಗ್ ಅಂತ ಅವ್ರು ಹೇಳ್ತಾರೆ.
ಸರಿ, ಆದ್ರೆ ಕೆಲವೊಮ್ಮೆ ಮಕ್ಕಳಿಗೆ ಗಮನ ಕೊಡೋಕೆ ತುಂಬಾನೇ ಕಷ್ಟ ಆಗುತ್ತೆ. ಯಾಕೆ ಹೀಗಾಗುತ್ತೆ? ಆ ಆಕಾರದಲ್ಲಿ ಆ ಶಿಕ್ಷಕಿ ಏನಾದ್ರೂ ಕಾರಣಗಳನ್ನ ಗುರುತಿಸಿದಾರಾ?
ಹೌದು ಹೌದು. ಅವರು ತಮ್ಮ ಅನುಭವದಿಂದ ಕಂಡುಕೊಂಡ ಹಾಗೆ ಕಾರಣಗಳು ಹಲವಿರ್ಬೋದು. ಫಿಸಿಕಲ್ ಆಗಿ ಅಂದ್ರೆ ಸುಸ್ತು, ನಿದ್ದೆ ಸರಿಯಿಲ್ಲದೆ ಇರೋದು, ಹಸಿವು ಇವೆಲ್ಲ ಇರ್ಬೋದು. ಅಥವಾ ಎಮೋಷನಲ್ ಕಾರಣಗಳು, ಏನೋ ಒಂದು ಟೆನ್ಷನ್ನು, ಭಯ, ಅಥವಾ ಕ್ಲಾಸ್ನಲ್ಲಿ ನಾನು ಹಿಂದೆ ಇದ್ದೀನಿ ಅನ್ನೋ ಒಂದು ಕೀಳರಿಮೆ, ಹೀಗೆ. ಕೆಲವೊಮ್ಮೆ ಪಾಠ ಹೇಳೋ ರೀತಿಯೇ ಬೋರ್ ಹೊಡಿಸ್ಬೋದು ಮಕ್ಕಳಿಗೆ.
ಇದ್ರಲ್ ಬಗ್ಗೆ ಆ ಶಿಕ್ಷಕಿಯ ನಿಲುವೇನು? ಅಂದ್ರೆ ಮಗು ಗಮನ ಕೊಡ್ತಾ ಇಲ್ಲ ಅಂದ್ರೆ ಅವ್ರದನ್ನ ಹೇಗೆ ತಗೋತಾರೆ?
ಇದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ನೋಡಿ. ಆ ಶಿಕ್ಷಕಿ ಹೇಳೋದೇನಂದ್ರೆ, ಮಗು ಚಂಚಲವಾದ್ರೆ ಅಥವಾ ಗಮನ ಕೊಡದಿದ್ರೆ ಅದನ್ನ ಡಿಸಿಪ್ಲಿನ್ ಪ್ರಾಬ್ಲಮ್ ಅಂತ ತಕ್ಷಣ ಅಂದುಕೋಬಾರ್ದು. ಅದು ಮಗು ತನ್ನ ಕಷ್ಟ ಹೇಳ್ಕೊಳ್ಳೋ ಒಂದು ರೀತಿ ಇರ್ಬೋದು, ನಂಗೆ ಹೆಲ್ಪ್ ಬೇಕು, ಇದು ನಂಗೆ ಅರ್ಥ ಆಗ್ತಾ ಇಲ್ಲ ಅಂತ.
ಇನ್ನೊಂಥರ ಕಮ್ಯುನಿಕೇಟ್ ಮಾಡೋ ಪ್ರಯತ್ನ ಅದು. ಹಾಗಾಗಿ ಪನಿಷ್ಮೆಂಟ್ ಕೊಡೋ ಬದಲು ಅವರ ಗಮನವನ್ನ ಮತ್ತೆ ವಾಪಸ್ ತರೋಕೆ ಏನಾದರೂ ಕ್ರಿಯೇಟಿವ್ ಆಗಿ ಟ್ರೈ ಮಾಡೋದು ಮುಖ್ಯ ಅಂತ ಹೇಳ್ತಾರೆ.
ಓಹೋ, ಹಾಗಾದ್ರೆ ಆ ಶಿಕ್ಷಕಿ ತಮ್ಮ ಕ್ಲಾಸ್ ರೂಮ್ನಲ್ಲಿ ಯಶಸ್ವಿಯಾಗಿ ಬಳಸಿದ ಕೆಲವೊಂದು ಟೆಕ್ನಿಕ್ಸ್ ಬಗ್ಗೆ ಹೇಳ್ತೀರಾ? ಆ ಆಕಾರದಲ್ಲಿ ಏನಿದೆ?
ಖಂಡಿತ. ಅವರು ಅಂದ್ರೆ ಕೆಲವು ಸಿಂಪಲ್ ಆದರೆ ತುಂಬಾ ಎಫೆಕ್ಟಿವ್ ಆದ ವಿಧಾನಗಳನ್ನ ಶೇರ್ ಮಾಡಿದ್ದಾರೆ. ಒಂದು ವಿಷಯ ಅಂದ್ರೆ ಕಲಿಕೆಯನ್ನ ಚಿಕ್ಕ ಚಿಕ್ಕ ಭಾಗ ಮಾಡೋದು. ಈಗ ಒಂದೇ ಸಮ 30 ನಿಮಿಷ ಪಾಠ ಮಾಡೋ ಬದಲು ಒಂದು 10-15 ನಿಮಿಷ ಹೇಳ್ಕೊಟ್ಟು, ಆಮೇಲೆ ಪ್ರಶ್ನೆ ಕೇಳೋದು, ಆಮೇಲೆ ಒಂದು ಚಿಕ್ಕ ಆಕ್ಟಿವಿಟಿ ಕೊಡೋದು, ಈ ಥರ. ಇನ್ನೊಂದು ಬ್ರೈನ್ ಬ್ರೇಕ್ಸ್ ಅಂತ, ಅಂದ್ರೆ ಮೆದುಳಿಗೆ ಸ್ವಲ್ಪ ರೆಸ್ಟ್ ಕೊಡೋದು.
ಬ್ರೈನ್ ಬ್ರೇಕ್ಸ್, ಇದು ಕೇಳೋಕ್ ಚೆನ್ನಾಗಿದೆ. ಏನದು?
ಏನಿಲ್ಲ, ಮಧ್ಯದಲ್ಲಿ ಒಂದು ನಿಮಿಷ ಏನಾದರೂ ಚಿಕ್ಕ ಹಾಡು ಅಥವಾ ಎಲ್ಲರೂ ಸೇರಿ ಒಂದೇ ರಿಧಮ್ಗೆ ಚಪ್ಪಾಳೆ ತಟ್ಟೋದು, ಸ್ವಲ್ಪ ಸ್ಟ್ರೆಚಿಂಗ್ ಮಾಡೋದು. ಇದು ಮಕ್ಕಳನ್ನ ರಿಫ್ರೆಶ್ ಮಾಡುತ್ತಂತೆ, ಮತ್ತೆ ಗಮನ ಕೊಡೋಕೆ ರೆಡಿ ಆಗ್ತಾರೆ.
ಓಕೆ. ಇನ್ನು ಮಕ್ಕಳಿಗೆ ಒಂದೇ ಕಡೆ ಕೂರೋಕ್ ಇಷ್ಟ ಆಗಲ್ಲ ಅಂದ್ವಲ್ಲ, ಚಲನೆ ಬಗ್ಗೆ ಏನಾದ್ರೂ ಇದೆಯಾ?
ಹೌದು, ಚಲನೆ ಆಧಾರಿತ ಕಲಿಕೆಯನ್ನ ಅವರು ತುಂಬಾ ಬಳಸ್ತಾರಂತೆ. ಉದಾಹರಣೆಗೆ ಜಂಪ್ ಮಾಡ್ತಾ ಮಾಡ್ತಾ ಮಗ್ಗಿ ಹೇಳೋದು ಅಥವಾ ನೆಲದ ಮೇಲೆ ಏನಾದರೂ ಲೈನ್ ಎಳೆದು ಅದರ ಮೇಲೆ ನಡೀತಾ ಹೊಸ ಪದಗಳನ್ನ ಹೇಳೋದು, ಹೀಗೆಲ್ಲ.
ಹಾ ಹಾ
ಹಾಗೇನೆ ದೃಶ್ಯ ಸಾಮಗ್ರಿಗಳು ಮತ್ತೆ ನಿಜವಾದ ವಸ್ತುಗಳು, ಚಾರ್ಟ್ಸ್, ಕಲರ್ಫುಲ್ ಪಿಕ್ಚರ್ಸ್, ಕೈಗೊಂಬೆಗಳು, ಆಟಿಕೆಗಳು, ಇವೆಲ್ಲ ಬಳಸೋದ್ರಿಂದ ವಿಷಯ ಬೇಗ ಅರ್ಥ ಆಗುತ್ತೆ, ನೆನ್ಪಲ್ಲಿ ಉಳಿಯುತ್ತೆ ಅಂತ ಅವರ ಅನುಭವ.
ಕಥೆಗಳ ಪಾತ್ರನೂ ಇರುತ್ತೆ ಅಲ್ವಾ? ಮಕ್ಕಳಿಗೆ ಕತೆ ಅಂದ್ರೆ ಇಷ್ಟ.
ಖಂಡಿತವಾಗ್ಲು. ಕತೆ ಹೇಳೋದು ಅನ್ನೋದನ್ನ ಆ ಶಿಕ್ಷಕಿ ಒಂದು ಅದ್ಭುತ ಟೆಕ್ನಿಕ್ ಅಂತ ಹೇಳ್ತಾರೆ. ಯಾಕೆಂದ್ರೆ ಮ್ಯಾಥ್ಸ್ನ ಕಷ್ಟದ ಲೆಕ್ಕನೂ ಕೂಡ ಒಂದು ಮಾವಿನ ಹಣ್ಣು ಹಂಚೋ ಕಥೆ ಮೂಲಕ ಹೇಳಿದ್ರೆ ಮಕ್ಕಳು ಮರೆಯೋದೇ ಇಲ್ಲವಂತೆ. ಮೆಮರಿ ಗೇಮ್ ತರಹದ ಗಮನ ಕೇಂದ್ರೀಕರಿಸೋ ಆಟಗಳು ಕೂಡ ಹೆಲ್ಪ್ ಮಾಡುತ್ತೆ.
ಇವೆಲ್ಲ ಟೆಕ್ನಿಕ್ಸ್ ಜೊತೆಗೆ ಮಕ್ಕಳನ್ನ ನಾವು ಎಂಕರೇಜ್ ಮಾಡೋದು, ಪ್ರೋತ್ಸಾಹ ಕೊಡೋದು, ಅದು ಎಷ್ಟು ಮುಖ್ಯ?
ಅದೇ ಅತಿ ಮುಖ್ಯ ಅಂತಾರೆ ಆ ಶಿಕ್ಷಕಿ. ಮಗು ಏನಾದ್ರೂ ತಪ್ಪು ಮಾಡಿದ್ರೆ, "ಛೇ, ಇದು ತಪ್ಪು" ಅಂತ ಬೈಯೋ ಬದಲು, "ಪರವಾಗಿಲ್ಲ, ಒಳ್ಳೆ ಪ್ರಯತ್ನ ಮಾಡಿದ್ಯಾ, ಇನ್ನೊಮ್ಮೆ ಹೀಗ್ ಮಾಡಿ ನೋಡೋಣವಾ" ಅಂತ ಹೇಳೋದು ಅವರ ವಿಧಾನ. ಪ್ರಯತ್ನನ ಗುರ್ತಿಸೋದು, ಸಣ್ಣ ಸಣ್ಣ ಅಚೀವ್ಮೆಂಟ್ಸ್ನ ಕೂಡ ಸೆಲೆಬ್ರೇಟ್ ಮಾಡೋದು, ಇದರಿಂದ ಮಕ್ಕಳಲ್ಲಿ ಕಾನ್ಫಿಡೆನ್ಸ್ ಜಾಸ್ತಿ ಆಗತ್ತೆ.
ಹಾಗಾದ್ರೆ ಈ ಶಿಕ್ಷಕಿಯ ದೃಷ್ಟಿಯಲ್ಲಿ ಟೀಚರ್ ಅಂದ್ರೆ ಕೇವಲ ಪಾಠ ಮಾಡೋರಲ್ಲ, ಅದಕ್ಕಿಂತ ದೊಡ್ಡ ಜವಾಬ್ದಾರಿ ಇದೆ.
ಖಂಡಿತವಾಗ್ಲು. ಅವ್ರು ಹೇಳೋ ಹಾಗೆ ಶಿಕ್ಷಕರು ಮಕ್ಕಳ ವ್ಯಕ್ತಿತ್ವವನ್ನ ರೂಪಿಸೋರು. ಕ್ಲಾಸ್ನಲ್ಲಿ ಒಂದು ಮಗು ಸ್ವಲ್ಪ ಚಂಚಲವಾಗಿದ್ರೆ, "ಏನಾಗಿದೆ ನಿನಗೆ?" ಅಂತ ಕೇಳೋ ಬದಲು, "ನಾನು ನಿನಗೆ ಹೇಗೆ ಹೆಲ್ಪ್ ಮಾಡ್ಲಿ ಮಗು?" ಅಂತ ಪ್ರೀತಿಯಿಂದ ಕೇಳಿದ್ರೆ ಅದು ದೊಡ್ಡ ಡಿಫರೆನ್ಸ್ ಮಾಡುತ್ತೆ. ತಾಳ್ಮೆ, ಪಾಸಿಟಿವ್ ಆಟಿಟ್ಯೂಡ್ ಮತ್ತೆ ಪ್ರತಿ ಮಗುವಿನ ಮೇಲೆ ನಿಜವಾದ ಕೇರ್, ಇವೇ ಅತಿ ದೊಡ್ಡ ಟೀಚಿಂಗ್ ಟೂಲ್ಸ್ ಅನ್ನೋದು ಅವರ ದೃಢ ನಂಬಿಕೆ.
ಇದು ಬಹಳ ಮುಖ್ಯವಾದ ಮಾತು. ಇದು ಬರೀ ಟೀಚರ್ಸ್ಗೆ ಮಾತ್ರನಾ? ಪೇರೆಂಟ್ಸ್ ಪಾತ್ರದ ಬಗ್ಗೆ ಆ ಆಕರದಲ್ಲೇನಾದ್ರೂ ಇದೆಯಾ?
ಖಂಡಿತ ಇದೆ. ಆ ಶಿಕ್ಷಕಿ ತುಂಬಾ ಸ್ಪಷ್ಟವಾಗಿ ಹೇಳ್ತಾರೆ, ಇದು ಕೇವಲ ಸ್ಕೂಲ್ನ ಜವಾಬ್ದಾರಿ ಅಲ್ಲ ಅಂತ. ಮನೆಯ ವಾತಾವರಣ ಕೂಡ ಅಷ್ಟೇ ಮುಖ್ಯ. ಮಗುವಿಗೆ ರಾತ್ರಿ ಚೆನ್ನಾಗಿ ನಿದ್ದೆಯಾಗಿದ್ಯಾ, ಬೆಳಗ್ಗೆ ಹೆಲ್ದಿ ಬ್ರೇಕ್ಫಾಸ್ಟ್ ತಿಂದಿದ್ಯಾ, ಮನೆಯಲ್ಲಿ ಓದೋಕೊಂದು ಶಾಂತವಾದ ಜಾಗ ಇದೆಯಾ, ಇವೆಲ್ಲ ಮಗುವಿನ concentration ಮೇಲೆ ಡೈರೆಕ್ಟ್ ಎಫೆಕ್ಟ್ ಮಾಡುತ್ತೆ. ಅದೇ ರೀತಿ ಅತಿಯಾದ ಸ್ಕ್ರೀನ್ ಟೈಮ್, ಅಂದ್ರೆ ಮೊಬೈಲ್, ಟಿವಿ ಜಾಸ್ತಿ ನೋಡೋದು, ರಾತ್ರಿ ಲೇಟಾಗಿ ಮಲಗೋದು, ಮನೆಯಲ್ಲೇನಾದ್ರೂ ಟೆನ್ಷನ್ ಇದ್ರೆ ಅದೆಲ್ಲ ಕಲಿಕೆಗೆ ಅಡ್ಡಿ ಮಾಡುತ್ತೆ ಅಂತ ಅವ್ರು ತಮ್ಮ ಅನುಭವದಿಂದ ಹೇಳ್ತಾರೆ.
ಓ, ಅಂದ್ರೆ ಟೀಚರ್ಸ್ ಮತ್ತೆ ಪೇರೆಂಟ್ಸ್ ನಡುವೆ ಒಂದು ಒಳ್ಳೆ ಕಮ್ಯುನಿಕೇಶನ್, ಕೋಆರ್ಡಿನೇಷನ್ ಇರಬೇಕು.
ಹೌದು, ತುಂಬಾನೇ ಅಗತ್ಯ. ಶಿಕ್ಷಕರು, ಪಾಲಕರು ಮತ್ತೆ ಮಗು, ಈ ಮೂವರ ನಡುವೆ ಒಂದು ಒಳ್ಳೆ ಟೀಮ್ ವರ್ಕ್ ಇರಬೇಕು. ಮಕ್ಕಳ ಮೇಲೆ ಪ್ರೆಷರ್ ಹಾಕೋದಕ್ಕಿಂತ ಕಲಿಕೆ ಅನ್ನೋದು ಒಂದು ಖುಷಿ ಕೊಡುವ ಅನುಭವ ಆಗ್ಬೇಕು. ಅದಕ್ಕೆ ಎಲ್ಲರೂ ಸೇರಿ ಪ್ರಯತ್ನ ಪಡಬೇಕು ಅಂತ ಆ ಶಿಕ್ಷಕಿ ಪ್ರತಿಪಾದಿಸ್ತಾರೆ.
ಹಾಗಾದ್ರೆ ಈ ಇಡೀ ಚರ್ಚೆಯಿಂದ, ಆ ಶಿಕ್ಷಕಿಯ ಅನುಭವಗಳ ಆಧಾರದ ಮೇಲೆ ನಮ್ಗೆ ಗೊತ್ತಾಗೋದೇನಂದ್ರೆ, ಚಿಕ್ಕ ಮಕ್ಕಳ ಕಲಿಕೆಗೆ ಬೇಕಾಗಿರೋದು ಮುಖ್ಯವಾಗಿ ತಾಳ್ಮೆ, ಅವರ ಜಗತ್ತನ್ನ ಅರ್ಥ ಮಾಡ್ಕೊಳ್ಳೋ ಒಂದು ಮನಸ್ಸು, ಕ್ರಿಯೇಟಿವ್ ಟೆಕ್ನಿಕ್ಸ್, ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಟೀಚರ್ಸ್ ಮತ್ತೆ ಪೇರೆಂಟ್ಸ್ ನಡುವೆ ನಿರಂತರವಾದ ಒಂದು ಸಹಕಾರ.
ಹೌದು, ಸರಿಯಾಗಿ ಹೇಳಿದ್ರಿ. ಕಲಿಕೆಯನ್ನ ಒಂದು ಬೋರ್ಡಿಂಗ್ ಕೆಲಸ ಅಂತ ನೋಡದೆ ಅದನ್ನು ಡಿಸ್ಕವರಿ ತರ, ಒಂದು ಖುಷಿಯ ಪ್ರಯಾಣ ತರ ಮಾಡೋದು ನಮ್ಮ ಗುರಿಯಾಗಬೇಕು.
ಕೊನೆಯದಾಗಿ ಆ ಆಕರದಲ್ಲಿರೋ ಒಂದು ತುಂಬಾ ಸುಂದರವಾದ, ಯೋಚನೆ ಮಾಡೋ ಥರ ಇರೋ ಲೈನನ್ನ ಶೇರ್ ಮಾಡೋಣ ಅನ್ಸುತ್ತೆ. ಪ್ರತಿ ಮಗು ಅರಳೋಕೆ ಕಾಯ್ತಿರೋ ಒಂದು ಹೂವಿದ್ಹಾಗೆ. ಆ ಹೂವನ್ನು ಪ್ರೀತಿಯಿಂದ ನೀರ್ ಹಾಕಿ ಪೋಷಣೆ ಮಾಡಿ ಅದು ತನ್ನ ಪೂರ್ತಿ ಸೌಂದರ್ಯದಲ್ಲಿ ಅರಳೋಕೆ ಸಹಾಯ ಮಾಡೋ ಮಾಲಿಗಳೇ ಶಿಕ್ಷಕರು ಮತ್ತು ಪಾಲಕರು.
ಹೌದು, ಬಹಳ ಚೆನ್ನಾಗಿದೆ. ಮಕ್ಕಳ ಶಕ್ತಿಯಲ್ಲಿ ನಂಬಿಕೆ ಇಡೋಣ, ಅವರ ಪ್ರಯತ್ನಗಳನ್ನ ಪ್ರೋತ್ಸಾಹಿಸ್ತಾ ಇರೋಣ. ಅದೇ ಮುಖ್ಯ.
Thank you for visiting Jnana Deevige Solution Roots. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡೋದನ್ನ ಮರಿಬೇಡಿ. Thank you.